ಕಲಿಯುಗ ಕೆಟ್ಟೋಯ್ತ್ರಿ, ಈಗ ಪ್ರಾಮಾಣಿಕತೆಗೆ ಎಲ್ಲಿದೆ ಬೆಲೆ ಎಂಬ ಮಾತು ಜನಜನಿತವಾಗಿದೆ. ಆದರೆ ಅದಕ್ಕೆ ಅಪವಾದವೆಂಬಂತೆ ಬಳಗಾನೂರು ಪಟ್ಟಣದ ದಾರಿಯಲ್ಲಿ ಸಿಕ್ಕ ಒಂದೂವರೆ ತೊಲಿ ಬಂಗಾರದ ಆಭರಣವನ್ನು ಆರಕ್ಷಕ ಠಾಣೆಗೆ ತಂದು ನೀಡುವ ಮೂಲಕ ಕಲಿಯುಗದಲ್ಲಿಯೂ ಪ್ರಾಮಾಣಿಕತೆ ಜೀವಂತವಾಗಿದೆ ಎಂಬ ನಗ್ನ ಸತ್ಯವನ್ನ ಅನಾವರಣ ಮಾಡಿದ್ದಾರೆ. ಹೌದು, ಬಳಗಾನೂರು ಪಟ್ಟಣದ ನಿವಾಸಿ ಗೀತಾ ಗಂಡ ಮಂಜುನಾಥ ಎನ್ನುವ ಗೃಹಿಣಿ ಒಂದೂವರೆ ತೊಲೆಯ ಆಭರಣವನ್ನ ಕಳೆದುಕೊಂಡು ಗಾಬರಿಯಾಗಿ ಆರಕ್ಷಕ ಠಾಣೆಗೆ ಆಗಮಿಸಿ ದೂರನ್ನ ದಾಖಲಿಸಿದ್ದಾರೆ. ಆಗ ಆರಕ್ಷಕರು ದೂರುದಾರರು ತಿಳಿಸಿದ ಮಾಹಿತಿಯ ಮೇರೆಗೆ ಆ ಸ್ಥಳದ ಆಸುಪಾಸಿನ ಸಿಸಿ ಕ್ಯಾಮೆರಾಗಳ ದೃಶ್ಯಾವಳಿಯನ್ನ ಪರಿಶೀಲಿಸಿದಾಗ ನಾಗಪ್ಪ ಎನ್ನುವ ವ್ಯಕ್ತಿ ಅದನ್ನ ತೆಗೆದುಕೊಂಡಿದ್ದು ಖಾತ್ರಿಯಾಗಿದೆ. ಆ ವ್ಯಕ್ತಿಯ ವಿಳಾಸ ಪತ್ತೆ ಹಚ್ಚಿ ಆರಕ್ಷಕರು ವಿಚಾರಿಸಲಾಗಿ ಆ ವ್ಯಕ್ತಿ ತಾಯಿ ದೇವಮ್ಮ, ಇದು ನಮ್ಮದಲ್ಲ, ನನ್ನ ಮಗ ದಾರಿಯಲ್ಲಿ ಬಿದ್ದದ್ದು ತಂದಿದ್ದಾನೆ, ನಾನೇ ಠಾಣೆಗೆ ಒಪ್ಪಿಸಲು ಬರುತ್ತಿದ್ದೇನೆ ಎಂದು ಆಭರಣ ಹಿಂದಿರುಗಿಸುವ ಮೂಲಕ ಪ್ರಾಮಾಣಿಕತೆ ಮೆರೆದಿದ್ದಾರೆ. ಇದನ್ನ ಶ್ಲಾಘಿಸಿದ ಬಳಗಾನೂರು ಪಿಎಸ್ಐ ಆಭರಣ ಕಳೆದುಕೊಂಡ ಗೀತಮ್ಮ ಗಂಡ ಮಂಜುನಾಥ್ ಅವರಿಗೆ ಹಿಂದಿರುಗಿಸುವ ಮೂಲಕ ಪ್ರಾಮಾಣಿಕ ಪ್ರಕರಣಕ್ಕೆ ಸಾಕ್ಷಿಯಾದರು. ಗೀತಮ್ಮ ಮತ್ತು ಕುಟುಂಬಸ್ಥರು ದೇವರಮ್ಮರ ಪ್ರಾಮಾಣಿಕತೆಯನ್ನ ಮೆಚ್ಚಿ ಅವರ ಗುಣಗಾನ ಮಾಡಿ ಕೃತಜ್ಞತೆ ಸಲ್ಲಿಸಿದರು.
ಈ ದಿನ ಬಳಗನೂರು ಪಟ್ಟಣದ ನಿವಾಸಿಯಾದ ಶ್ರೀಮತಿ ಗೀತಮ್ಮ ಇವರು ಬಂಗಾರದ ಅಂಗಡಿಗೆ ಬಂಗಾರನ ರಿಪೇರಿ ಮಾಡಿಸೋ ಸಲುವಾಗಿ ಹೋದಾಗ ಅಂಗಡಿಗೆ ಹೋಗಿ ಪುನಃ ವಾಪಸ್ ಬರುವಂಥ ಸಮಯದಲ್ಲಿ ಆಕೆಯ ಪರ್ಸ್ನಲ್ಲಿದ್ದಂಥ ಬಂಗಾರ ಹದಿನೈದು ಗ್ರಾಮ್ ಬಂಗಾರ ಬಂಗಾರವನ್ನು ಪರ್ಸನ ಸಮೇತ ಕಳ್ಕೊಂಡು ಹೋಗಿರ್ತಾರೆ. ಈ ಬಗ್ಗೆ ಪೊಲೀಸ್ ಠಾಣೆಗೆ ಬಂದು ದೂರು ದಾಖಲಿಸಿದಾಗ ನಮ್ಮ ಪೊಲೀಸ್ ಠಾಣೆಯ ಸಿಬ್ಬಂದಿಯವರಾದ
ವೆಂಕಟೇಶ್
ವೆಂಕಟೇಶ್ ಮತ್ತು
ಮಂಜುನಾಥ್
ದೇವರಾಜ್ ಎಂಬುವರು ಪಟ್ಟಣದಲ್ಲಿ ತಿರುಗಾಡಿ ನಂತರ ಸಿ ಸಿ ಕ್ಯಾಮ್ರಾಗಳನ್ನು ಪ ಎಲ್ಲ ಚೆಕ್ ಮಾಡಿ ಆ ಸಮಯದಲ್ಲಿ ಸಿ ಸಿ ಕ್ಯಾಮ್ರಾದಲ್ಲಿ ಕಂಡುಬಂಥ ದೃಶ್ಯಗಳ ಆಧಾರದ ಮೇರೆಗೆ ಬಳಗಾನೂರು ಗ್ರಾಮದ ದೇವಮ್ಮ ಎಂಬುವರ ಮಗನಾದ ನಾಗಪ್ಪ ಎಂಬುವರಿಗೆ ಸಿಕ್ಕಿರುವುದಾಗಿ ಕಂಡುಬಂದ್ದರಿಂದ ಅವರನ್ನು ಪತ್ತೆ ಹಚ್ಚಿಕೊಂಡು ಹೋಗಿ ಅವರ ಮನೆಯಲ್ಲಿ ಹೋಗಿ ಹುಡುಕಾಡಿ ಕೇಳಲಾಗಿ ನಾಗಪ್ಪನ ಮ ತಾಯಿಯವರು ನನ್ನ ತನ್ನ ಮಗ ಕಳೆದುಕೊಂಡದ್ದು ಬಂಗಾರವನ್ನು ತಂದುಕೊಟ್ಟಿರುವುದಾಗಿ ಒಪ್ಪಿಕೊಂಡು
ಠಾಣೆಗೆ
ಠಾಣೆಗೆ ತಂದು ಒಪ್ಪಿಸಿರುತ್ತಾರೆ. ಈ ಕೆಲಸವನ್ನು ಬಳಗಾನೂರು ಠಾಣೆಯ ನಮ್ಮ ಸಿಬ್ಬಂದಿ ಅವರಿಗೆ ಅವರಿಗೆ ತುಂಬ ಶ್ಲಾಘನೆಯನ್ನು ವ್ಯಕ್ತಪಡಿಸುತ್ತೇವೆ. ಇದೇ ರೀತಿ ಬಳಗಾನೂರು ಗ್ರಾಮದಲ್ಲಿ ಏನಾದರೂ ಯಾರಾದರೂ ಬೆಲೆ ಬಾಳುವಂಥ ವಸ್ತುಗಳನ್ನು ಕಳೆದುಕೊಂಡಲ್ಲಿ ಠಾಣೆಗೆ ತಂದು ಮುಟ್ಟಿಸಲು ಅಥವಾ ಕಳೆದುಕೊಂಡವರಿಗೆ ಮುಟ್ಟಿಸಿದಲ್ಲಿ ತುಂಬ ಅನುಕೂಲವಾಗುವುದು ಅಥವಾ ಅವರ ನಿಯತ್ತಿಗೆ ತುಂಬ ಶ್ಲಾಘನೆಯನ್ನು ಮಾಡಲಾಗುವುದು ಎಂದು ಈ ಮೂಲಕ ತಿಳಿಸುತ್ತೇನೆ.
ನಂತರ ನಂತರ ವಸ್ತುಗಳನ್ನು ಅವರು
ನಂತರ ಸದರಿ ಹದಿನೈದು ಗ್ರಾಮ್ ಬಂಗಾರದ ಆಭರಣಗಳನ್ನು ಕಳೆದುಕೊಂಡಂಥ ಗೀತಮ್ಮರವರಿಗೆ ಠಾಣೆಯಲ್ಲಿ ಅವರ ಸಮಕ್ಷಮನೇ ಮುಟ್ಟಿಸಲಾಗಿದೆ.
ಗೀತಮ್ಮ ಗೀತಮ್ಮ.